ಈ ದೇಹ ದೇವರೇನು ಕೊಟ್ಟಿದ್ದಾನೆ, ಇದು ನಮ್ದಲ್ಲ. ನಿಮಗಿದು ಅರ್ಥ ಆಗಲಿಕ್ಕೆ ಒಂದು ಉದಾಹರಣೆ ಅಂದರೆ, ಟೆನೆಂಟ್ಗಳಿರ್ತಾರೆ ನೋಡಿ, ಬಾಡಿಗೆ ಮನೆಯವರು. ಆ ಬಾಡಿಗೆ ಮನೆಯವ್ರನ್ನ ಕೇಳಿ, ಈ ಮನೆ ನೀವಾ ಅಂದರೆ ಅಲ್ಲ ಅಂತಾರೆ. ಹೋಗಲಿ, ಮನೆಗೆ ಓನರ್ ನೀವಾ? ಅಲ್ಲ ಅಂತಾರೆ. ಓನರ್ ಮೇಲಿದ್ದಾನೆ, ಮನೆ ರಾ ಮೆಟೀರಿಯಲ್ ಆಗಿರೋದು. ಹಾಗೆ ಜೀವವಾಸ ಮಾಡುವ ದೇಹ ಅನ್ನುವ ಮನೆ ಗೇಹ, ಇದು ಪೃಥಿವಿ, ಅಪ್, ತೇಜಸ್, ವಾಯು, ಆಕಾಶ, ಪಂಚ ಏನು ಭೂತಗಳಿದೆ, ಇವುಗಳ ಮಿಶ್ರಣದಿಂದ ಆದದ್ದು ಈ ಮನೆ. ಈ ಮನೆ ಓನರ್ ಕೂಡ ನಾವಲ್ಲ, ಅದೇ ತಾನಲ್ಲ ತನ್ನದಲ್ಲ, ತಾನೂ ಅಲ್ಲ, ಇದಕ್ಕಿಂತ ಭಿನ್ನನಾಗಿ ಜೀವ ಇದ್ದಾನೆ, ತಾನಲ್ಲ ತನ್ನದೂ ಅಲ್ಲ. ಯಾಕಂದರೆ ಈ ದೇಹಕ್ಕೆ ಒಡೆಯ ಸಾಧನ ಶರೀರ ಇದು ನೀ ದಯದಿ ಕೊಟ್ಟದ್ದು. ದೇವರು ನಮಗೆಲ್ಲ ಸಾಧನೆ ಮಾಡಲಿಕ್ಕೆ ಈ ಬಾಡಿ ಲೀಸ್ ಕೊಟ್ಟಿದ್ದಾನೆ. ಕೆಲವ್ರಿಗೆ 30 ವರ್ಷ, ಕೆಲವ್ರಿಗೆ 50 ವರ್ಷ, ಗೌರ್ಮೆಂಟಲ್ಲೆಲ್ಲ 99 ಇಯರ್ಸ್ ಲೀಸ್ ಕೊಡುವ ಹಾಗೆ ಕೆಲವ್ರಿಗೆ 70, ಕೆಲವ್ರಿಗೆ 60. ಯಾವಾಗ ಸಾಯ್ತೀವಿ ನಮ್ಮ ಲೀಸ್ ಪೀರಿಯಡ್ ಮುಗೀತು, ಅಷ್ಟರೊಳಗೆ ಏನು ಸಾಧನೆ ಮಾಡಿದ್ರಿ ಮಾಡಿದ್ರಿ, ಇಲ್ದಿದ್ರೆ ಇಲ್ಲ. ಹಾಗಾದರೆ ನಮ್ಮ ದೇಹದ ಬಗ್ಗೆ ಹೀಗೆ ತಿಳ್ಕೊಳ್ಬೇಕು. ದೇವರು ಅಜೋಪಿ, ಅವನಿಗೆ ಹುಟ್ಟಿಲ್ಲ, ಅವನು ಹುಟ್ಟಿಲ್ಲದವ ಹುಟ್ಟಿದ್ದಾನೆ. ಅಷ್ಟೇ ಅಲ್ಲ, ಅವ್ಯಯಾತ್ಮ, ಯಾವಾಗಲೂ ಒಂದೇ ರೀತಿ. ಕೃಷ್ಣ ಹಿಂದೆ ಹೇಳ್ದ, ಕೌಮಾರಂ ಯೌವನಂ ಜರಾ ತಥಾ ದೇಹಾಂತರ ಪ್ರಾಪ್ತಿ. ಈ ಜೀವರಿಗಾದರೆ ಮೇಲೆ ಬರುವ ದೇಹ ಜೀವ ಇರುವಾಗಲೇ, ಅವನ ಅನುಭವಕ್ಕೆ ಬರುವಾಗಲೇ ಅವನಿಗೆ ಬಾಲ್ಯ, ಯೌವನ, ಕೌಮಾರ್ಯ ಎಲ್ಲ ಬೇರೆ ಬೇರೆ ಚೇಂಜ್ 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 ಆಗ್ತಾ ಇರುತ್ತೆ. ನಾವು ಒಂದಿನ ಇದ್ದಾಗ ಒಂದಿನ ಅಲ್ಲ, ಒಂದು ಸೆಕೆಂಡ್ ಇದ್ದಾಗ ಇನ್ನೊಂದು ಸೆಕೆಂಡ್ ಇಲ್ಲ. ಪ್ರತಿ ಕ್ಷಣದಲ್ಲಿ ನಮ್ಮ ದೇಹದ ಒಳಗೆ ಸುಕ್ಕು ಕಟ್ತಾ ಇದೆ. ಮೈಯಲ್ಲಿ ಅಲ್ಲಿ ಅಲ್ಲಿ ಗೊತ್ತಾಗಲ್ಲ. ಒಂದಿನ ಡೈಲಿ ತಲೆ ಬಾಚಿಕೊಳ್ಳುವವ ಒಂದಿನ ತನ್ನ ತಲೆ ಒಳಗೆ ಬ್ಲಾಕ್ ಹೇರ್ ಮಧ್ಯ ವೈಟ್ ಹೇರ್ ನೋಡಿ ಗಾಬರಿ ಆಗ್ತಾನೆ. ಅದು ಇವತ್ತಾಗಿದ್ದಲ್ಲ, ಯಾವತ್ತೂ ಆಗಿದ್ದು, ನಿಮಗೆ ಇವತ್ತು ಕಂಡದ್ದು, ಯಾವಾಗಲೂ ಚೇಂಜ್ ಆಗ್ತಾ ಇದೆ. ಆದರೆ ಭಗವಂತನಿಗೆ ಆ ರೀತಿ ಸಣ್ಣವ ದೊಡ್ಡವ ಹಾಗೆ ಬೆಳೆದ ಹೀಗೆಲ್ಲ ಇಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಅವ್ಯಯಾತ್ಮ ಅಷ್ಟೇ ಅಲ್ಲ, ಭೂತಾನಾಂ ಈಶ್ವರೋಪಿ ಸನ್, ಎಲ್ಲ ಪ್ರಾಣಿ ಪ್ರಪಂಚಕ್ಕೆ ಒಡೆಯ ನಾನು, ನಾನು ಸ್ವಾಮಿ, ನನಗೆ ಯಾವುದೇ ವಿಧವಾದ ಹುಟ್ಟಾಗಲಿ ಯಾವುದು ಕರ್ಮವಾಗಲಿ ಯಾವುದೂ ಇಲ್ಲ. ಪ್ರಕೃತಿಂ ಸ್ವಾಂ ಅಧಿಷ್ಠಾಯ, ವಸುದೇವ ಮತ್ತು ದಶರಥ ಇಂತಹ ಪ್ರಾಕೃತ ದೇಹಗಳನ್ನು ಅಧಿಷ್ಠಾನ ಮಾಡಿಕೊಂಡು ನಾನು ಆತ್ಮಮಾಯೆಯ ಸಂಭವಾಮಿ. ಇದು ಬಹಳ ಮುಖ್ಯವಾದದ್ದು. ಭಗವಂತ ಅವತಾರ ಮಾಡಲಿಕ್ಕೆ ಯಾರ ಇಚ್ಛೆ ಕಾರಣ ಅಲ್ಲ, ಅವನು ಸ್ವತಂತ್ರವಾಗಿ ಅವನೇ ಬರ್ತಾನೆ, ತನ್ನ ಇಚ್ಛೆಯಿಂದ ಬರ್ತಾನೆ. ನಮಗಂದರೆ ನಮ್ಮ ಇಚ್ಛೆ ಇಲ್ಲ ರೀ, ದೇವರು ಕಳಿಸಿದಾಗ ಬರಬೇಕು, ಕರೆದಾಗ ಜಾಗ ಖಾಲಿ ಮಾಡಿ ಹೋಗ್ತಾ ಇರಬೇಕು.
ಜೈಲಲ್ಲಿ ಇಬ್ಬರಿರ್ತಾರೆ, ಜೈಲಲ್ಲಿ ಇಬ್ಬರಿರ್ತಾರೆ, ಒಬ್ಬ ಕಳ್ಳ, ಒಬ್ಬ ಜೈಲರ್. ಜೈಲರು ಸ್ವತಂತ್ರ, ಯಾವಾಗ ಬೇಕಾದ್ರೂ ಒಳಗೆ ಹೋಗ್ಬೋದು, ಯಾವಾಗ ಬೇಕಾದ್ರೂ ಹೊರಗೆ ಬರ್ಬೋದು. ಆದರೆ ಕಳ್ಳ ಬೇಕಂದಾಗ ಒಳಗೆ ಹೋಗಿ ಬೇಕಂದಾಗ ಬರಲಿಕ್ಕೆ ಹೇಗೆ ಸಾಧ್ಯ ಇಲ್ವೋ, ದೇಹದ ಒಳಗೆ ನಮ್ಮ ಹುಟ್ಟುಗಳು ಕಳ್ಳನಂತೆ. ದೇವರು ಕಳಿಸಿದಾಗ ಬರಬೇಕು, ಕರೆದಾಗ ಹೋಗ್ಬೇಕು. ಆದರೆ ಇದೇ ದೇಹ, ಈ ಥರದ್ದೇ ದೇಹದ ಒಳಗೆ ಭಗವಂತ ಜನರ ಮಧ್ಯ ಜನಿಸಿದರು, ಜನರ ಮಧ್ಯ ದೇವರು ಜನಿಸಿದರು, ಜನಿಸಿದಂತೆ ಕಂಡರು ಅವ ಜನ ಅಲ್ಲ, ಅವನು ಜನಾರ್ದನ, ಜಗದುದರ. ಆದರೂ ಜನರ ಮಧ್ಯದಲ್ಲಿ ಜನಿಸ್ತಾನೆ. ಇದು ನನ್ನ ಆತ್ಮ ಮಾಯೆಯ ಸ್ವ ಇಚ್ಛೆಯಿಂದ ನಾನು ಹುಟ್ಟುತ್ತೀನಿ ವಿನಃ ನನ್ನ ಹುಟ್ಟಿಗೆ ಇನ್ನೊಬ್ಬರ ಇಚ್ಛೆ ಇಲ್ಲ. ದಾಸರಾಯರು ವರ್ಣನೆ ಮಾಡುವಾಗ ಒಂದು ಮಾತು ಹೇಳ್ತಾರೆ, ಭಗವಂತ ಸೃಷ್ಟಿಗಿಲ್ಲದ ಜೀವರನ್ನು ಸೃಷ್ಟಿಸಿ ಸಲಹಿದೆ ಶ್ರೀನಿವಾಸ ದಯಾನಿದೆ. ನಾವು ಎಲ್ಲಿ ಬಿದ್ದಿದ್ವೋ ಏನು ಕಥೆಯೋ, ಆ ಭಗವಂತನಿಗೆ ಇಚ್ಛೆ ಬಂತು ಇವನನ್ನು ಸೃಷ್ಟಿ ಮಾಡೋಣ, ಇವನ ಕೈಲಿ ಸಾಧನೆ ಮಾಡಿಸೋಣ ಅಂತ. ಹೀಗಾಗಿ ಅವನು ಮಾಡಿಸಿದ್ದು. ಭಗವಂತ ಭೂಮಿಗೆ ಬರುವಾಗ ಅವನ ಅವತಾರಕ್ಕೆ ಯಾವುದೇ ವಿಧವಾದ ಯಾರ ಇಚ್ಛೆ, ಯಾರ ಅಪ್ಪಣೆ ಆ ಭಗವಂತನಿಗಿಲ್ಲ. ಮತ್ತೆ ತಾನು ಯಾಕೆ ಅವತಾರ ಮಾಡ್ತೇನೆ? ನಮ್ಮ ಅವತಾರಕ್ಕೂ ದೇವರ ಅವತಾರಕ್ಕೂ, ನಮ್ಮ ಹುಟ್ಟಿಗೂ ದೇವರ ಅವತಾರಕ್ಕೂ ಒಂದು ದೊಡ್ಡ ವ್ಯತ್ಯಾಸವನ್ನು ಈ ಸಂದರ್ಭದಲ್ಲಿ ಭಗವಂತ ತೋರಿಸ್ತಾನೆ. ನಮ್ಮ ಹುಟ್ಟೆಲ್ಲ ಕರ್ಮಕ್ಷಯಾಯ ಭೋಗಾರ್ಥಂ. ಆಚಾರ್ಯರು ಹೇಳ್ತಾರೆ, ಜನ್ಮ ಜನ್ಮದ ಕರ್ಮಗಳೇ ಹುಟ್ಟಿಗೆ ಕಾರಣ. ನಮ್ಗೆ ಯಾಕಿಂತ ಹುಟ್ಟು? ಇದಕ್ಕೇನು ಪುರಾಣ ಬೇಡ ರೀ, ನೀವೇ ಮಾತಾಡುವ ಕೆಲವು ಸತಿ ಅಂತೀರಿ, ಏನು ಹಣೆ ಬರುವೋ, ಏನು ಪ್ರಾರಬ್ಧ ಕರ್ಮ ಮಾಡಿದನೋ ಇಲ್ಲಿ ಹುಟ್ಟಿದ್ದೀನಿ ಅಂತ ಅಲ್ವಾ? ಹಾಗಾದರೆ ನಮ್ಮ ಹುಟ್ಟಿಗೆ ನಮ್ಮ ಜನ್ಮಾಂತರದ ಕರ್ಮಗಳು ಕಾರಣ. ಹಾಗಾದ್ರೆ ಭಗವಂತನ ಹುಟ್ಟಿಗೇನು ಕಾರಣ? ಏನಂದರೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ನಾನು ಯಾವಾಗ ಭೂಮಿ ಮೇಲೆ ಎಲ್ಲರ ಮಧ್ಯದಲ್ಲಿ ಕಾಣಿಸ್ತೇನೆ, ನನ್ನ ಅವತಾರ ಯಾವಾಗ ಆಗತ್ತೆ? ಯಾವಾಗ ಧರ್ಮಕ್ಕೆ ಗ್ಲಾನಿ ಬರ್ತದೋ, ಬಾಡಿ ಹೋಗುತ್ತೋ, ಆಗ ಧರ್ಮವನ್ನು ಎತ್ತಿ ಹಿಡಿಯುವ ಸಲುವಾಗಿ ನಾನು ಬರ್ತೇನೆ. ಧರ್ಮ ಸಂಸ್ಥಾಪನಾಯ ಚ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಕೃಷ್ಣ ಹೇಳ್ತಾ ಇದ್ದಾನೆ, ಯಾವಾಗ ಧರ್ಮ ಬಾಡತ್ತೋ, ಯಾವಾಗ ಅಧರ್ಮ ಮೇಲೆ ಬರುತ್ತೋ ಆ ಸಂದರ್ಭದಲ್ಲಿ ಅಧರ್ಮವನ್ನು ನಿಗ್ರಹ ಮಾಡಿ ಅದನ್ನು ಮೆಟ್ಟಿ ತುಳಿದು ಧರ್ಮ ಸ್ಥಾಪನೆಗೋಸ್ಕರವಾಗಿ ಅವತಾರ ಮಾಡ್ತೇನೆ. ಪರಿತ್ರಾಣಾಯ ಸಾಧೂನಾಂ, ಸಜ್ಜನರ ತ್ರಾಣ, ಸಜ್ಜನರ ರಕ್ಷಣೆ. ಸಜ್ಜನರು ನನ್ ಬಿಟ್ಟು ಇನ್ಯಾರನ್ನು ಜೀವನದಲ್ಲಿ ನಂಬಿರೋಲ್ಲ, ಅವರಿಗೆ ನಾನೇ ಬರಬೇಕು, ಅವರ ಕೈ ಹಿಡಿದು ಉದ್ಧಾರ ಮಾಡುವವ ನಾನೇ ಅಂತ ಸಜ್ಜನರ ಉದ್ಧಾರಕ್ಕಾಗಿ ನಾನು ಬರ್ತೇನೆ. ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣ ಹಿತಾಯ ಚ ಜಗದ್ಹಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಭಗವಂತನ ಅವತಾರಕ್ಕೆ ಇದು ಕಾರಣ. ಧರ್ಮ ಸಂಸ್ಥಾಪನೆ, ಸಜ್ಜನರ ಉದ್ಧಾರ, ಅಧರ್ಮದ ನಿಗ್ರಹ, ದುಷ್ಟರ ಸಂಹಾರ, ಇದಕ್ಕಾಗಿ ಭಗವಂತ ತಾನು ಅವತಾರ ಮಾಡ್ತಾನೆ. ಆದರೆ ನಮ್ಮದು ನಾವು ಮಾಡಿದ ಪ್ರಾರಬ್ಧ ಕರ್ಮವನ್ನು ಸವೆಸುವ ಸಲುವಾಗಿ, ಹಿಂದಿನ ಜನ್ಮದ ಕರ್ಮ ಏನಿದೆ ಆ ಋಣವನ್ನು ತೀರಿಸಲಿಕ್ಕೋಸ್ಕರವಾಗಿ ಈ ಭೂಮಿಯ ಮೇಲೆ ನಮ್ಮ ಹುಟ್ಟುಗಳೆಲ್ಲ ಕರ್ಮ ಕಳೆದುಕೊಳ್ಳುವ ಸಲುವಾಗಿ. ದೇವರಿಗೆ ಕಳೆದುಕೊಳ್ಳುವ ಕರ್ಮಗಳಿಲ್ಲ. ನಾವು ಏನೇನು ಕರ್ಮ ಮಾಡ್ತೀವಿ ಆ ಕರ್ಮಗಳು ಮತ್ತೆ ಹುಟ್ಟಿಗೆ ಕಾರಣ ಆಗತ್ತೆ. ಆದರೆ ಭಗವಂತನ ಯಾವ ಕರ್ಮವೂ ಕೂಡ ಹುಟ್ಟಿಗೆ ಕಾರಣ ಅಲ್ಲ. ಇದರರ್ಥ ಇಷ್ಟೇ, ದೇವರಿಗೆ ಹುಟ್ಟಿಗೆ ಕಾರಣ ಆಗುವ ಕರ್ಮ ಇಲ್ಲ, ಕರ್ಮದಿಂದ ದೇವರಿಗೆ ಹುಟ್ಟಿಲ್ಲ. ಯಾವುದೋ ಕರ್ಮ ಮಾಡಿದ್ದ ಕೆಲವರು, ಇದು ಏನಕ್ಕೆಲ್ಲ ಕೃಷ್ಣ ಹೇಳ್ತಾನೆ ಅಂದರೆ, ಕೆಲವರು ದೇವರ ಮತ್ಸ್ಯಾವತಾರ, ಕೂರ್ಮಾವತಾರ, ವರಾಹ ಇದನ್ನೆಲ್ಲ ನೋಡಿ ಅಂತಾರೆ. ರಾಮಾವತಾರದಲ್ಲಿ ಸೀತಾ ಪರಿತ್ಯಾಗದ ಸಂದರ್ಭದ ಕಥೆಯನ್ನು ಕೇಳಿ ಕೆಲವರು ಅಂತಾರೆ, ಏನೇ ಆಗಲಿ ರೀ ರಾಮ ದೇವರಾದರೂ ಅವನ ಪ್ರಾರಬ್ಧ ಕರ್ಮ ನೋಡಿ ಪಾಪ ಹೆಂಡ್ತಿನ ಕಳ್ಕೊಂಡು ಎಷ್ಟು ಒದ್ದಾಡೋಗ್ಬಿಟ್ಟ. ದೇವರಾಗಿರ್ಬೋದು, ಅವನು ಮೀನಾಗಿ ಬರಬೇಕಾಯ್ತಾ, ಹಂದಿಯಾಗಿ ಬರ್ಬೇಕಾ, ಅದೇ ಕರ್ಮ, ಪ್ರಾರಬ್ಧ ಕರ್ಮ ದೇವ್ರನ್ನೂ ಬಿಡಲ್ಲ. ಹೀಗೆ ಅನ್ಕೊಂಡ್ಬಿಡ್ತಾರೆ. ಹೀಗೆ ಅಂದ್ಕೊಳ್ಬೇಡಿ, ದೇವರಿಗೆ ಯಾವ ಕರ್ಮವು ಜನ್ಮಕ್ಕೆ ಕಾರಣ ಅಲ್ಲ. ಯಾವುದೋ ಮಾಡಿದ ಕರ್ಮವನ್ನು ಕಳೆದುಕೊಳ್ಳಿಕ್ಕಾಗಿ ದೇವರು ಬರ್ತಾನೆ ಅಂತ ತಿಳ್ಕೊಳ್ಬಾರ್ದು. ಇದು ದೇವರ ಹುಟ್ಟಿನ ಗುಟ್ಟಲ್ಲ. ಕೃಷ್ಣ ಪರಮಾತ್ಮ ಈ ಸಂದರ್ಭದಲ್ಲಿ ಹೇಳ್ತಾನೆ, ನನ್ನ ಹುಟ್ಟು ನನ್ನ ಕರ್ಮ ಯಾರು ಸರಿಯಾಗಿ ತಿಳ್ಕೊಳ್ತಾರೆ, ಹುಟ್ಟನ್ನು ತಿಳ್ಕೊಳ್ಬೇಕು. ಕೃಷ್ಣ ಪರಮಾತ್ಮ ಅದನ್ನೇ ಭಗವದ್ಗೀತೆಯಲ್ಲಿ ಹೇಳ್ತಾ, ಜನ್ಮ ಕರ್ಮ ಚ ಮೇ ದಿವ್ಯಂ ಏವಂ ಯೋ ವೇತ್ತಿ ತತ್ವತಃ ತ್ಯಕ್ತ್ವಾ ದೇಹಂ ಪುನರ್ಜನ್ಮ ನೈತಿ ಮಾಮೇತಿ ಸೋರ್ಜುನ. ಹೇ ಅರ್ಜುನ, ನನ್ನ ದಿವ್ಯವಾದ, ನೋಡಿ, ದಿವ್ಯ ಅಂದರೆ ದೇವತೆಗಳಿಗೆ ಸಂಬಂಧಪಟ್ಟದ್ದು ದಿವ್ಯ, ಭೂಮಿಯವರಿಗೆ ಸಂಬಂಧಪಟ್ಟದ್ದು ಭವ್ಯ. ದೇವರ ಜನ್ಮ ಭವ್ಯವಾದದ್ದಲ್ಲ, ದಿವ್ಯವಾದದ್ದು. ಆ ದೇವರ ಜನ್ಮದ ಬಗ್ಗೆ ಪರಿಪೂರ್ಣವಾಗಿ ಯೋಗ್ಯತೆಗೆ ಅನುಗುಣವಾಗಿ ಚೆನ್ನಾಗಿ ತಿಳಿದುಕೊಳ್ಳುವ ಯೋಗ್ಯತೆ ಅದು ದೇವತೆಗಳದು. ನಾವೆಲ್ಲ ನಮ್ಮ ಯೋಗ್ಯತೆ ಮೀರಿ ತಿಳ್ಕೊಳ್ಳಿಕ್ಕಾಗಲ್ಲ. ಕಾಮನ್ನಾಗಿ ಇಷ್ಟು ತಿಳ್ಕೊಳ್ಳಿ, ನಮ್ಮ ಥರ ಅವನಲ್ಲ, ಇಷ್ಟು ತಿಳ್ಕೊಂಡ್ಬಿಟ್ರೆ ಸಾಕು. ಅವನ ಥರ ನಾವಲ್ಲ, ನಮ್ಮ ಥರ ಅವನಲ್ಲ. ಹಾಗಾದ್ರೆ ಏನವನು? ನನ್ನ ಜನ್ಮ ಮತ್ತು ಕರ್ಮ ಅತ್ಯಂತ ದಿವ್ಯವಾಗಿರ್ತಕ್ಕಂಥದ್ದು. ಯಾರು ಸಪ್ರಮಾಣಿಕವಾಗಿ ಕ್ರಮಬದ್ಧವಾಗಿ ಸರಿಯಾಗಿ ತಿಳ್ಕೊಳ್ತಾರೆ, ತಿಳ್ಕೊಂಡವ ದೇವರ ಜನ್ಮ ಕರ್ಮವನ್ನು ಚೆನ್ನಾಗಿ ತಿಳಿದವ ದೇಹ ಬಿಟ್ಟರೆ ಮತ್ತೆ ಹುಟ್ಟದ ಹಾಗೆ ಅವನಿಗೆ ಉತ್ತಮ ಲೋಕವನ್ನು ನಾನೇ ಕೊಡ್ತೀನಿ, ಅವನು ನನ್ನನ್ನೇ ಹೊಂದುತ್ತಾನೆ. ಕೃಷ್ಣ ಪರಮಾತ್ಮ ವಸುದೇವನ ಮನೆಯಲ್ಲಿ ಅವತರಿಸಿ ಬಂದ. ರೋಹಿಣಿಯ ಅಷ್ಟಮಿಯ ಮಧ್ಯರಾತ್ರಿ ಕೃಷ್ಣನ ಅವತಾರ ಆಯಿತು. ಕೃಷ್ಣನ ಅವತಾರ ಆದ ತಕ್ಷಣ ವಸುದೇವನ್ ಕೇಳಿದ್ರು, ವಸುದೇವ ನಿನ್ನ ಮಗ ಹೇಗಿದ್ದ, ಎಂಟನೇ ಕೂಸು ಅಂತ. ಯಾಕೆ ಕೇಳಿದ್ರೆ ಅಂದರೆ ಅದು ಅವನಿಗೇನು ಮೊದಲನೇ ಕೂಸಲ್ಲ, ಎಂಟನೇ ಕೂಸು. 6 ಮಕ್ಕಳನ್ನು ಹಡೆದಿದ್ದ, ಏಳನೇದು ಹೋಗಿತ್ತು, ಎಂಟನೇದು ಹುಟ್ಟಿತ್ತು. 6 ಮಕ್ಕಳನ್ನು ಕಂಡ ವಸುದೇವನಿಗೆ ಕೇಳ್ತಾರೆ, ಎಂಟನೇ ಮಗು ಇತ್ತಲ್ಲ ಅದು ಹೇಗಿತ್ತು ಅಂದರೆ 6 ಮಕ್ಕಳಂತೆ ಇತ್ತ ಅಥವಾ ಸ್ಪೆಷಲ್ಲ? ಅವನು ಅದಕ್ಕೆ ಮೊದಲೇ ಹೇಳ್ದ, ತಮದ್ಭುತಂ. ಆ ಮಗು ಎಂಥದ್ದು? ಅದ್ಭುತಂ. ತಮದ್ಭುತಂ ಬಾಲಕಮಂಬುಜೇಕ್ಷಣಂ ಚತುರ್ಭುಜಂ ಶಂಖಗದಾದ್ಯುದಾಯುಧಂ ಶ್ರೀವತ್ಸಲಕ್ಷ್ಮಂ ಗಲಶೋಭಿ ಕೌಸ್ತುಭಂ ಪೀತಾಂಬರಂ ಸಾಂದ್ರ ಪಯೋಧ ಸೌಭಗಂ ಮಹಾರ್ಹ ವೈಡೂರ್ಯ ಕಿರೀಟ ಕುಂಡಲತ್ವಿಷಾ ಪರಿಷ್ವಕ್ತ ಸಹಸ್ರ ಕುಂತಲಂ ಉದ್ದಾಮ ಕಾಂಚಂಗದ ಕಂಕಣಾದಿಭಿಃ ವಿರೋಚಮಾನಂ ವಸುದೇವ ಐಕ್ಷತ. ಎಂಟನೇ ಮಗು ಹೇಗಿತ್ತು ಅಂತ ಯಾಕೆ ಕೇಳಿದ್ರು ಅಂದರೆ, ಆ ಎಂಟನೇ ಮಗು ಹುಟ್ಟುವಾಗ ಇರೋರೆಲ್ಲ ಮಲಗಿಬಿಟ್ಟಿದ್ರು ರೀ. ಅಲ್ಲ, ಮಧ್ಯರಾತ್ರಿ ಯಾರು ಎದ್ದಿರ್ತಾರ್ರಿ? ರೋಹಿಣ್ಯಾಂ ಅರ್ಧರಾತ್ರೇತು. ಕೃಷ್ಣ ಹುಟ್ಟುವಾಗ ಮಿಡ್ ನೈಟು, ಪೂರಾ ಮಧ್ಯರಾತ್ರಿ ಎಲ್ಲ ಮಲಗಿದ್ರು. ಒಬ್ಬನೇ ಎದ್ದಿದ್ದ ವಸುದೇವ. ಅದಕ್ಕೆ ಅವನು ಕೇಳಿದ್ರು ಹೇಗಿದ್ರು? ವಸುದೇವ ಹೇಳ್ತಾನೆ, ಹೇಗಿದ್ದ ಅಂದರೆ ಅದ್ಭುತ ಅಂತ. ಅದ್ಭುತ ಅಂದರೆ ಹಿಂದಿನ ಮಕ್ಕಳಂತೆ ಇವನಲ್ಲ. ದೇವರು ಬರುವಾಗ ಎಲ್ಲ ಪೀತಾಂಬರ ಆಭರಣ ಸಮೇತ, ಶಂಖಚಕ್ರ ಗದಾಪದ್ಮ ಸಮೇತ, ಚತುರ್ಭುಜದಿಂದ ಯುಕ್ತನಾಗಿ, ಕಿರೀಟ ಕುಂಡಲ ಎಲ್ಲ, ಕೈಯಲ್ಲಿ ಉಂಗುರಗಳು, ಬೆರಳಲ್ಲಿ ಉಂಗುರಗಳು, ಕೈಯಲ್ಲಿ ಕಂಕಣ, ನಾಗಮುರಿಗೆ, ಒಳ್ಳೆ ಪೀತಾಂಬರವನ್ನು ಉಟ್ಟಿದ್ದಾನೆ, ಮಕರ ಕುಂಡಲವನ್ನು ಧಾರಣೆ ಮಾಡಿದ್ದಾನೆ, ಮುತ್ತುರತ್ನ ಮರಕತ ಗೋಮೇಧಿಕ ಪುಷ್ಯರಾಗದಿಂದ ಹೊಳೆಯುವ ನವರತ್ನ ಖಚಿತವಾದ ಕಿರೀಟವನ್ನು ಧಾರಣೆ ಮಾಡಿದ್ದಾನೆ.
ಇದೆಲ್ಲ ಕಥೆ ಕೇಳುವಾಗ ನಮಗನ್ಸತ್ತೆ, ದೇವರು ಎಲ್ಲರ ಥರ ಮಗು ಥರ ಬರಬಾರ್ದ, ಏನು ರೆಡಿಮೇಡಾಗಿ ಬರೋದು, ಎಲ್ಲ ಹಾಕ್ಕೊಂಡು ಬರೋದೇನು? ದೇವರಂತಾನೆ, ನನ್ನ ಹುಟ್ಟಿಗೂ ನಿಮ್ಮ ಹುಟ್ಟಿಗೂ ಇಷ್ಟೇ ವ್ಯತ್ಯಾಸ. ನಿಮ್ಮ ಮನೇಲಿ ಯಾವುದಾದ್ರೂ ಮಕ್ಕಳು ಹೀಗೆ ಹುಟ್ಟಿದೆಯಾ? ಹುಟ್ಟಿದರೆ ಒಂದೇ ಮಗು ಸಾಕಂತ ಯಾಕಂತಿದ್ವಿ ನಾವಾದರೂ? ಮಗು ಹುಟ್ಟೋದೆಲ್ಲ ಕಿರೀಟ ಕುಂಡ್ಲ ಎಲ್ಲ ಹಾಕ್ಕೊಂಡು ಬರುವಾಗ ಒಂದೊಂದು ಮಗು ಅರ್ಧ ಕೆಜಿ 1 ಕೆಜಿ ಬಂಗಾರ ತರೋದಾದರೆ ಎಲ್ಲರೂ ಹತ್ತತ್ತು ಹಡ್ಕೋತಿದ್ವಿ ರೀ. ಯಾಕೆ ಒಂದೇ ಸಾಕಂತಾರೆ? ಏನು ತರಲ್ಲ ರೀ, ಬಂದ ಮಕ್ಕಳೆಲ್ಲ ನಮ್ಮ ಕಡೆಯಿಂದಲೇ ಕಿತ್ಕೊಳ್ಳುತ್ತವೆ, ಅವನ ಅವೇನು ಕೊಡೋ ಪ್ರಶ್ನೆ ಇಲ್ಲ. ಇವನು ಹಾಗಂತಾನೆ, ಎಲ್ಲರ ಥರ ನಾನಲ್ಲ, ನನ್ನ ಥರ ಯಾರಲ್ಲ, ಅದಕ್ಕೆ ನಾನು ವೇಷಭೂಷ ಭಾಷಣದಿಂದಲೇ ನಿಮಗೆ ತೋರಿಸ್ತೇನೆ ಅಂತಂದ. ಭಗವಂತ ಅಂತಾನೆ, ಎಲ್ಲರೂ ಮೇಡ್ ಆದಮೇಲೆ ರೆಡಿ ಆಗ್ತಾರೆ, ನಾನು ರೆಡಿ ಆದಮೇಲೆ ಮೇಡ್ ಆಗಿದ್ದು ಅಂತ. ನಾವು ಮೊದಲು ಮೇಡು, ಮೊದಲು ಹುಟ್ಟಿದ್ದು, ಆಮೇಲೆ ಹೆಂಡತಿ ಮನೆ ಎಲ್ಲ ನಮಗೆ ಆಮೇಲೆ ಬಂದದ್ದು. ಮಕ್ಕಳು, ಮನೆ, ಮಡದಿ, ಮಕ್ಕಳು, ಈ ಮೂರು ಆಮೇಲೆ ಬಂದದ್ದೇ ವಿನ ಹುಟ್ಟಿನ ಒಟ್ಟಿಗೆ ಬಂದದ್ದಲ್ಲ. ಭಗವಂತ ಅಂತಾನೆ, ನನ್ನ ಹುಟ್ಟಿನ ಒಟ್ಟಿಗೆ ಎಲ್ಲವೂ ಬಂತು. ಮನೆಯಲ್ಲಿ ನನ್ನ ಹೆಸರೇ ದಾಮೋದರ, ಹೊಟ್ಟೆ ಒಳಗೆ 14 ಲೋಕ ಇದೆ ಎಂದ. ಅಲ್ಲ, ಹೆಂಡತಿಯಲ್ಲಿ ಎದೆಯಲ್ಲಿರೋ ಚಿಹ್ನೆಯೇ ನನ್ನ ಹೆಂಡತಿ, ಹೆಂಡತಿ ಸಮೇತ ಬಂದಿದ್ದೇನೆ. ಆಯಿತು, ಮಗ ಎಲ್ಲಿ? ಕೌಸ್ತುಭ ಮಣಿ ಇದೆಯಲ್ಲ, ಆ ಮಣಿ ಅಂದರೆ ನನ್ನ ಮಗ, ಮಗನನ್ನು ಮಣಿಯಂತೆ ಕುತ್ತಿಗೆ ಕಟ್ಕೊಂಡಿದ್ದೀನಿ ಇಂದ. ಮನೆ ಆಯಿತು, ಮಡದಿ ಆಯಿತು, ಮಕ್ಕಳಾಯಿತು. ಕೃಷ್ಣ ಅಂತಾನೆ, ಎಲ್ಲ ಆಭರಣ ಹಾಕ್ಕೊಂಡು ಬಂದಿದ್ದೇನೆ. ಯಾಕಂದರೆ ಕೃಷ್ಣ ಹೇಳ್ತಾನೆ, ಬರುವಾಗ ಎಲ್ಲ ತರ್ತೇನೆ, ಹೋಗುವಾಗ ಎಲ್ಲ ತಗೊಂಡು ಹೋಗ್ತೇನೆ, ಇರುವಾಗಲೂ ನಂದು ನಂದು ಅಂತ ನಾನು ಅಂತೇನೆ. ನೀವು ಬರುವಾಗ ಏನೂ ತರಲ್ಲ, ಹೋಗುವಾಗ ಏನೂ ತಗೊಂಡು ಹೋಗಲ್ಲ, ಇದ್ದಾಗಲೂ ಏನೂ ನಂದಂತ ಅನ್ಬೇಡಿ. ನಾವು ಬರುವಾಗ ತರಲ್ಲ, ಹೋಗುವಾಗ ತೊಗೊಂಡೋಗಲ್ಲ, ಇರೋದ್ರೊಳಗೆ ಏನೇನು ಕಾಣುತ್ತೋ ಅದು ನಂದೇ, ಅದು ನಂದೇ, ಅದು ನಂದೇ. ಬಾಯಲ್ಲಿ ಮಾತ್ರ ಈಶಾವಾಸ್ಯಮಿದಂ ಸರ್ವಂ, ನಂದೇನದೋ ಸ್ವಾಮಿ ನಿಂದೇ ಇದೆಲ್ಲ. ದೇವರಂತಾನೆ, ನಾನು ಮಾತ್ರ ಬರುವಾಗೆಲ್ಲ ತಂದೆ, ಹೋಗುವಾಗಲೂ ಎಲ್ಲ ತೊಗೊಂಡು ಹೋಗ್ತೇನೆ. ಇದು ನನ್ನ ಹುಟ್ಟಿನ ಗುಟ್ಟು, ಹುಟ್ಟುವಾಗಲೇ ಎಲ್ಲವನ್ನೂ ತರುವವ. ನನ್ನ ಜನ್ಮ, ನಾನು ಮಾಡುವ ಕರ್ಮ ದಿವ್ಯವಾದದ್ದನ್ನು ಸರಿಯಾದ ಕ್ರಮದಲ್ಲಿ ಯಾರು ತಿಳ್ಕೊಳ್ತಾನೋ ಅವನು ಮತ್ತೆಂದೂ ಕೂಡ ಹುಟ್ಟೋದೇ ಇಲ್ಲ, ಖಂಡಿತವಾಗಿ ಅವನು ನನ್ನನ್ನೇ ಹೊಂದುತ್ತಾನೆ. ವೀತರಾಗ ಭಯ ಕ್ರೋಧ ಮನ್ಮಯ ಮಾಮುಪಾಶ್ರಿತ ಬಹವೋ ಜ್ಞಾನ ತಪಸಾ ಪೂತ ಮದ್ಭಾವಮಾಗತ. ಕಾಮಕ್ರೋಧವನ್ನು ಬಿಟ್ಟವರಾಗಿ ಭಗವಂತನನ್ನು ಸರ್ವೋತ್ತಮ ಅಂತ ತಿಳಿದು ನನ್ನನ್ನೇ ಆಶ್ರಯ ಮಾಡಿಕೊಂಡಿರ್ತಾರೆ. ಅಂತಹ ಜನ ಈ ಬಗೆಯ ಜ್ಞಾನ ತಪಸ್ಸು, ತಪಸ್ಸು ಅಂದರೆ ತಪ ಆಲೋಚನೆ, ಅರಿವಿನೊಂದಿಗೆ ಜ್ಞಾನದೊಂದಿಗೆ ದೇವರ ಚಿಂತನೆ ಮಾಡ್ತಿರ್ತಾರೆ. ಅವರೆಲ್ಲ ಮಾಡೋದು ತಪ.
ನಾವು ತಪ ಇಲ್ಲ, ನಾವು ತಾಪಕ್ಕೆ ಒಳಗಾಗಿರ್ತೀವಿ, ಬರೀ ತಾಪ, ಏನೋ ಸಂಸಾರ ತಾಪತ್ರಯ. ಆದರೆ ಜ್ಞಾನಿಗಳು ದೇವರನ್ನು ತಿಳಿದವರು ಆ ಭಗವಂತನನ್ನೇ ಆಶ್ರಯ ಮಾಡಿಕೊಂಡು ನನ್ನಲ್ಲೇ ಮನಸ್ಸುಳ್ಳವರಾಗಿ ನನ್ನನ್ನೇ ಹೊಂತಾರೆ.